Season eleven winner is Hanumantha.
ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆಗೆ ಕೊನೆಗೂ ತೆರೆ ಬಿದ್ದಿದೆ. ದೊಡ್ಡ ಮನೆ ಅಂತ ಕರೆಸಿಕೊಳ್ಳುತ್ತಿದ್ದಂತಹ ಬಿಗ್ ಬಾಸ್ ಮನೆಯ ದೀಪಗಳು ಹಾರಿವೆ, ಬಾಗಿಲು ಕೂಡ ಮುಚ್ಚಿವೆ. ಇನ್ನು ಈ ಸೀಸನ್ನ ವಿನ್ನರ್ ಯಾರು ಅನ್ನೋದನ್ನ ಹೇಳೋದೇ ಬೇಡ. ಕರುನಾಡು ಬಯಸಿದಂತಹ ಸ್ಪರ್ಧೆಯೇ ಬಿಗ್ ಬಾಸ್ನ ವಿನ್ನರ್ ಆಗಿದ್ದಾರೆ. ಚಿಲ್ಲೂರು ಬಡ್ನಿಯ ಹಳ್ಳಿ ಹೈದ ಅಂತ ಕರೆಸಿಕೊಂಡಂತಹ ಹನುಮಂತ ಲಮಾಣಿ ಬಿಗ್ ಬಾಸ್ ಟ್ರೋಫಿಯನ್ನ ಎತ್ತಿ ಹಿಡಿದು ಈ ಸಲ ಕಪ್ ನಮ್ದೇ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಶೋನಲ್ಲಿ ಬರೀ ಟ್ರೋಫಿ ಅಷ್ಟೇ ಲೆಕ್ಕಕ್ಕೆ ಬರೋದಿಲ್ಲ, ಈ ಶೋಗೆ ಹೋದವರನ್ನ ಬರೀ ಕೈನಲ್ಲೂ ಕೂಡ ವಾಪಸ್ ಕಳಿಸಲ್ಲ. ಹಾಗಾದರೆ ಬಿಗ್ ಬಾಸ್ ವಿನ್ನರ್ಗೆ ಐವತ್ತು ಲಕ್ಷದ ಜೊತೆ ಬೇರೆ ಏನೇನು ಸವಲತ್ತು ಸಿಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಉತ್ತರ ಕರ್ನಾಟಕದ ಹಳ್ಳಿಯ ಪ್ರತಿಭೆ ಘಟಾನುಘಟಿಗಳ ಮಧ್ಯೆ ಹೋಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಎಲ್ಲರ ಮನಸ್ಸು ಗೆದ್ದು ಐದು ಕೋಟಿಗೂ ಹೆಚ್ಚು ಓಟ್ಗಳನ್ನು ಪಡೆದುಕೊಂಡು ಹನುಮಂತ ಗೆದ್ದು ಬೀಗಿದ್ದಾನೆ. ಉತ್ತರ ಕರ್ನಾಟಕದಲ್ಲಿ ಹಳ್ಳಿ ಹೈದನನ್ನ ಸ್ವಾಗತ ಮಾಡಿಕೊಳ್ಳೋದಕ್ಕೆ ಭರ್ಜರಿ ತಯಾರಿ ನಡೀತಿದೆ. ಇದರ ನಡುವೆ ಐವತ್ತು ಲಕ್ಷ ಬಹುಮಾನ ಸಿಕ್ಕಿರೋದು ಹನುಮಂತ ಮತ್ತು ಆತನ ಕುಟುಂಬಕ್ಕೆ ಖುಷಿಯಾಗಿರೋದಂತೂ ಸುಳ್ಳಲ್ಲ. ಆದರೆ ಇದೆಲ್ಲದರ ನಡುವೆ ಒಂದಿಷ್ಟು ನಿಯಮಾವಳಿ ಅಂತ ಇರುತ್ತೆ. ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇರೋದ್ರಿಂದ, ಕಾನೂನಿನ ಅಡಿಯಲ್ಲಿ ಇರೋದ್ರಿಂದ ಕೆಲವೊಂದಿಷ್ಟು ನಿಯಮನ ಪಾಲಿಸಬೇಕಾಗತ್ತೆ. ಅಂದರೆ ಐವತ್ತು ಲಕ್ಷ ಬಹುಮಾನವನ್ನು ಹನುಮಂತ ಅವರು ಗೆದ್ದಿದ್ದಾರೆ. ಆದರೆ ಸಂಪೂರ್ಣವಾಗಿ ಐವತ್ತು ಲಕ್ಷ ರೂಪಾಯಿ ಹಣವನ್ನು ಅವನಿಗೆ ಕೊಡೋದಿಲ್ಲ. ಶೇಕಡ ಮೂವತ್ತರಷ್ಟು ಹಣವನ್ನು ತೆರಿಗೆಯ ರೂಪದಲ್ಲಿ ಕಟ್ ಮಾಡಿಕೊಳ್ಳಲಾಗುತ್ತದೆ. ಅಂದರೆ ಐವತ್ತು ಲಕ್ಷದಲ್ಲಿ ಹದಿನೈದು ಲಕ್ಷ ಹಣವನ್ನು ಕಟ್ ಮಾಡಿಕೊಳ್ತಾರೆ. ಇನ್ನು ಹನುಮಂತನ ಕೈಗೆ ಹೋಗೋದು ಮೂವತ್ತೈದು ಲಕ್ಷ ರೂಪಾಯಿ. ಐವತ್ತು ಲಕ್ಷ ಬಹುಮಾನ ಆದರೂ ಅದರಲ್ಲಿ ತೆರಿಗೆಯನ್ನು ಗೆದ್ದ ವ್ಯಕ್ತಿ ಕಟ್ಟಲೇಬೇಕಾಗತ್ತೆ. ಹಾಗಾಗಿ ಹದಿನೈದು ಲಕ್ಷ ಕಟ್ ಮಾಡಿಕೊಳ್ತಾರೆ. ಹನುಮಂತನ ಕೈಗೆ ಮೂವತ್ತೈದು ಲಕ್ಷ ರೂಪಾಯಿ ಹೋಗುತ್ತೆ. ಇದು ಬಿಗ್ ಬಾಸ್ ಶೋನ ಒಂದೇ ವಿಚಾರವಲ್ಲ. ನಮ್ಮ ದೇಶದಲ್ಲಿ ಗೆದ್ದ ಬಹುಮಾನದ ಹಣದಲ್ಲಿ ಮೂವತ್ತು ಪರ್ಸೆಂಟ್ ಕಡ್ಡಾಯವಾಗಿ ಕಟ್ಟಲೇಬೇಕು. ಹನುಮಂತ ಅಷ್ಟೇ ಅಲ್ಲದೆ ಈ ಸಲ ಮೊದಲನೇ ರನ್ನರ್ ಅಪ್ ಆದ ತ್ರಿವಿಕ್ರಮ್ಗೂ ಕೂಡ ಮೂವತ್ತು ಪರ್ಸೆಂಟ್ ತೆರಿಗೆ ಬೀಳುತ್ತೆ. ಅವರಿಗೆ ಸಿಕ್ಕ ಹದಿನೈದು ಲಕ್ಷದಲ್ಲಿ ತೆರಿಗೆ ಕಟ್ಟಾಗಿ ಅವರಿಗೆ ಹತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸಿಗುತ್ತೆ. ನಮ್ಮ ದೇಶದಲ್ಲಿ ರಿಯಾಲಿಟಿ ಶೋ, ಲಾಟ್ರಿ, ಜೂಜಾಟದಿಂದ ಬಂದ ಹಣದಲ್ಲಿ ಮೂವತ್ತು ಪರ್ಸೆಂಟ್ ತೆರಿಗೆ ಕಟ್ಟಲೇಬೇಕು. ಕನಿಷ್ಠ ಹತ್ತು ಸಾವಿರ ಗೆದ್ದರೂ ಇವರು ಮೂರುವರೆ ಸಾವಿರ ರೂಪಾಯಿ ತೆರಿಗೆ ಕಟ್ಟಲೇಬೇಕು. ಇದು ನಿಯಮ. ಹಾಗಾಗಿ ಹನುಮಂತನಿಗೆ ಸಿಗೋದು ಮೂವತ್ತೈದು ಲಕ್ಷ ರೂಪಾಯಿ ಮಾತ್ರ. ಕೆಲವರು ಹನುಮಂತನಿಗೆ ಐವತ್ತು ಲಕ್ಷ ಸಿಕ್ಕಿದೆ, ಅವನು ಶ್ರೀಮಂತ ಆಗಿಬಿಟ್ಟ ಅನ್ಕೊಂಡ್ರೆ ಅವರಿಗೆ ಈ ವಿಚಾರ ಗೊತ್ತಿರಲೇಬೇಕಾಗತ್ತೆ. ಹನುಮಂತನಿಗೆ ನಗದು ಹಣ ಮಾತ್ರ ಅಲ್ಲದೆ ಮಾರುತಿ ಸುಜುಕಿ ಬ್ರಿಜಾ ಕಾರ್ ಕೂಡ ಸಿಗಲಿದೆ. ಹಾಗೆ ಅವನಿಗೆ ಇನ್ನು ಮುಂದೆ ಹಲವು ಕಾರ್ಯಕ್ರಮ, ಸಿನಿಮಾ, ರಿಯಾಲಿಟಿ ಶೋಗಳಲ್ಲಿ ಅವಕಾಶ ಸಿಗಲಿದ್ದು ಇನ್ನೂ ಹೆಚ್ಚಿನ ಆದಾಯ ಬರುತ್ತೆ. ಏನೇ ಆದರೂ ಕಷ್ಟದಿಂದ ಮೇಲೆದ್ದ ನಮ್ಮ ಹನುಮಂತನ ಜೀವನ ಸುಖಕರವಾಗಿರಲಿ. ನಮ್ಮ ಕರ್ನಾಟಕದ ಜನತೆಯ ಆಶೀರ್ವಾದ ಆತನ ಮೇಲೆ ಇರಲಿ ಎಂದು ನಾವು ಆಶಿಸೋಣ. ಹಾಗೆ ಮೊದಲ ರನ್ನರ್ ಅಪ್ ಆದ ತ್ರಿವಿಕ್ರಮ್ ಕೂಡ ನಮ್ಮ ಮನೆ ಮಗನೇ. ಆತನ ಆಟವೂ ಕೂಡ ಅದ್ಭುತವಾಗಿತ್ತು. ಆತನಿಗೂ ಕೂಡ ಕರ್ನಾಟಕದ ಜನತೆ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುತ್ತಿದ್ದೇನೆ.